ಏನಾಗಣ, ನಿನ್ನ ಜೊತೆಗೆ ಸೇರೆ ನಾನು ಜೈಲ್ ಪಾಲಾದ್ನಲ್ಲೇ.
ಅಲ್ಲ, ನನ್ನ ಪಾಡಕ್ಕೆ ನನ್ನ ಮನೆ ಹತ್ರ ಕುತ್ಕೊಂಡಿದ್ನೆ, ನೀನೇ ತಾನೇ ಬಂದು ಹೇಳಿದ್ದು ಎಣ್ಣೆ ಕೊಡಿಸು ಅಂತ. ಹಾ.
ಅಲ್ಲ, ನನ್ನ ಮಗನ್ ನೀನು ನಿನ್ನ ಮಗಳನ್ನೇ ಮದುವೆ ಮಾಡಿಸ್ತೀಯ ಅಂತ ನನ್ಗೇನ ತಿಳಿತು? ಹಾಂ, ಯಾವ್ದನ ಮದುವೆ ಆಗಿ ಮಕ್ಳಿರೋನೋ ಇಲ್ಲ ಯಾವ್ದನ ಮುಕ್ಕಾಲು ವಯಸ್ಸು ಆಗಿರೋನೋ ನೋಡಿಸ್ತೀಯ ಅಂತ ನಾನು ಅನ್ಕೊಂಡ್ರೆ ಹೋಗಿ ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ಹುಡುಗಿನ ಕರ್ಕೊಂಬಂದಿದ್ಯಲ್ಲ, ಏನ ನಿಂಗೆ ಬುದ್ಧಿ ಐತೆನಾ? ಬುದ್ಧಿ ಐತೆನಲ್ಲೇ?
ಯಾಕ ಮರ್ಯಾದೆ ಕಮ್ಮಿ ಆಗ್ತದೆ? ಹಾ, ಏನ ಹೋಗ ಬಾರ ಅಂತ ಇದೆಯಾ? ಯಾವಾಗಲೂ ನಾಗಣ್ಣ ನಾಗಣ್ಣ ಅಂತ ಇದ್ದೇನು?
ನಿನ್ನಿಂದ ನಾನು ಜೈಲ್ ಪಾಲಾಗಿದ್ದೀನಲ್ಲ, ಇನ್ನೇನಾಗಬೇಕು? ಆ ಪಕ್ಕದಾಗ ಅವನ ಮುಸ್ಲಾನ್ ಅವನೇ ಅವನೋ ಇಲ್ಲ ಗೊಟಕನ್ನೋ ಯಾರಿಗೆ ತಿಳಿದು? ಇವಾಗ ಹೆಂಗ ನಾವು ಆಚೆಗೆ ಬರೋದು? ಯಾರ ನಮ್ಮನ್ನು ಬಿಡಿಸ್ಕೊಂಡು ಹೋಗೋದು? ಯಾವ್ದನ ಮಕ್ಳಿರೋ ಆಂಟಿನೋ ಇಲ್ಲ ವಯಸ್ಸಾಗಿರೋ ಅಜ್ಜಿನೋ ತೋರಿಸ್ತೀಯ ಅಂತ ನಾನು ಹೇಳಿದ್ರೆ ತಕೊಂಡೋಗಿ ನಿನ್ನ ಮಗಳನ್ನೇ ಕರ್ಕೊಂಬಂದಿದ್ಯಲ್ಲ. ಹಾಂ, ಬುದ್ಧಿ ಐತನಲ್ಲೇ ನಿಂಕ್ಲೇ? ಯಾವನವನ?
ಓ, ಏನು ಏಟಿಗೆ ತಿನ್ನಂಗಿದ್ಯಲ್ಲ ಈ ನನ್ನ ಕೈಯಾಗ ನೀನು?
ಹ್ಞೂ, ನಾನು ತಿಂತೀನೋ ನೀನು ತಿಂತೀಯ ನೋಡು. ಹೆಂಗೈತ್ ನಿಂಕ ಗಾಚಾರ? ಕೈ ಕಾಲು ಮುರಿದ್ಬಿಡ್ಬೇಕು ನನ್ನ ಮಗನ ನಿಂಕ. ನಿನ್ನಿಂದ ನಾನು ಜೈಲ್ ಪಾಲಾದ್ನೆ. ಅವನು ನಿನ್ನ ಮಗಳು ನೋಡ್ತಾನೆ ಜಲ್ಸಿಸ್ಕೊಂಡು ಬಿದ್ದವನು ಅವನು, ಆ ಮುಸ್ಲೋನು. ಮಾನ ಮರ್ಯಾದೆ ಇಲ್ದಿದ್ದ ನನ್ನ ಮಗನು. ಥೋ, ನನ್ನ ಹೆಂಡ್ತಿ ನನ್ನ ಮಕ್ಳು ಅದೆಷ್ಟು ಆಲಾಪಿಸ್ತಾವ್ರೋ ಅದೇನೋ. ನಿಮ್ಮಂಥವ್ರ ಜೊತೆಗೆ ಸೇರ್ಕೊಂಡು ನಾನು ಜೈಲ್ ಪಾಲಾಗೋದ್ನಿ.
ಏನೋ ಏಟಿಗೆ ತಿನ್ನಂಗಿದ್ಯಲ್ಲ ಈ ನನ್ನ ಕೈಯಾಗ? ನನ್ನ ಹತ್ರ ಗಂಚರೆ ಮಾಡ್ತೀಯಾ? ಹಾ.
ಏ ಮುಚ್ಚಯ್ಯ, ಸಾಕು. ಮಕ್ಕಳನ್ನ ಸಾಕಕ್ಕೆ ಹೋಗ್ತಾ ಇಲ್ದಿದ್ರು ಎಷ್ಟು ಮಾತಾಡ್ತೀಯ? ಹುಡುಕ್ ನನ್ನ ಮಗನ್ ನೀನೊಬ್ನ.
ಎಷ್ಟ ತಂದ್ಕೊಟ್ಟಿದ್ಯಾ ನಂಗೆ ಕುಡಿಯಕ? ಏನ ನಿನ್ ಮನೆ ನಿನ್ನ ಆಸ್ತಿ ಎಲ್ಲ ಮಾರ್ಬಿಟ್ಟು ನಂಗೆ ತಂದ್ಕೊಟ್ಟಿದ್ದೀನಾ ಕುಡಿಯಕ? ಏನ ಕುಡ್ಕ ನನ್ನ ಮಗನಂತೀಯಾ? ಹಾ. ಹಾ ಮನೆಗೆ ಹೋದ್ರೆ ಏನ್ರಿ ಕಾಟ ಇಲ್ಲ. ನಾನು ಅಷ್ಟೊತ್ತು ನಿದ್ದೋಗಣ ಅಂದ್ರೆ ಈ ನನ್ನ ಮಕ್ಳು ಯಾವ ಬೆಂಕಿತ್ಲಾಡ್ತವೆ. ಲೇ, ಯಾವ ನಾವು ಬರ್ಬೇಕೇನಾ? ಕುಡುಕ್ ನನ್ನ ಮಗನಂತ ಕುಡುಕ್ ನನ್ನ ಮಗನು. ಇವನ ಆಸ್ತಿ ಎಲ್ಲ ಮಾರ್ಬಿಟ್ಟು ನನ್ಗೆ ದುಡ್ಡು ಕೊಟ್ಟವನೆ ಕುಡಿಯಕ್ಕ. ನನ್ನ ಮಗನ ನಿನ್ನಿಂದ ನನ್ನ ಜೀವನನೇ ಹಾಳಾಗೋಯ್ತಲ್ಲ ಲೇ. ಥೂ, ನೀನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಹಾ ಹಾ ನೀವು ಹತ್ರ ನಾನು ನಿದ್ದೋದಂಗೆ ಐತೆ. ಅದೇನೋ ಸಾಯ್ತಾ ಇದೆ, ತಡಿ ಹೋಗಿ ಕೇಳೋಣ. ಏಯ್, ಏನ್ರ ನಿಮ್ದು ಇಂಕಿತ್ಲಾಡ್ ಸಾಯ್ತಾ ಇದ್ದೀರಾ? ಮನ್ಯಾಗ ನಾನು ಏನ್ರ ನಿದ್ದೆ ಹೋಗಕ್ ಬಿಡಲ್ಲ. ನಂಗೆ ಒಡವೆ ತಂದ್ಕೊಡು, ಸೀರೆ ತಂದ್ಕೊಡು, ಇದೇ ಆಯ್ತು ಕತೆ ಅವಳ್ದು. ಇಲ್ಲಿ ನೋಡಿದ್ರೆ ನೀವು ಬಡ್ಕೊಂತ ಇದ್ದೀರಾ. ಎಲ್ಲೂ ನೆಮ್ಮದಿ ಇಲ್ಲ ನಂಕ. ಸರ್ ನೋಡಿ ಸರ್, ಇವನೇ ಬೈತಾ ಇರೋದು ನನ್ನನ್ನ. ನಾನೇನ್ ಮಾಡಿದ್ನಿ ಸರ್ ಇವನ್ಕ? ಹಾ.
ಸರ್, ಎಲ್ಲ ಇವನಿಂದನೇ ಆಗಿದ್ದು. ಇವನಿಂದನೇ ನಾನು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದು ಸರ್. ಎಲ್ಲ ನೋಡ್ಕೊಳ್ಳಿ, ನಮ್ಮ ಯಜಮಾನ್ರು ಆ ಕಡೆ ಸೆಲ್ಲಾಗಿದ್ರಲ್ಲ, ಏನು ಸತ್ಗಿ ತಗೋನ ಬದುಕೋನ?
ಏಯ್, ಅವನ್ನ ಬೆಳಗ್ಗೆನೆ ಬಂದು ಬಿಡ್ಸ್ಕೊಂಡೋದ್ರು ಜಾಮೀನ್ ಕೊಟ್ಟು. ಯಾರ ಅವ್ರ ಮಗನಂತೆ ಬಿಡ್ಸ್ಕೊಂಡು ಹೋದ್ನು.
ಏನು ಸರ್, ನಮ್ಮ ಯಜಮಾನ್ರನ್ನ ಬಿಡ್ಸ್ಕೊಂಡು ಹೋದ್ರಾ? ನಮ್ಮ ಯಜಮಾನ್ರಕ್ಕ ನಿಯತ್ತೇ ಇಲ್ಲ ಸರ್. ಮೂವತ್ತು ನಲ್ವತ್ತು ವರ್ಷದಿಂದ ಅಪ್ಪನ ಹತ್ರ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲ, ನನ್ನನ್ನು ಬಿಡ್ಸ್ಕೊಂಡು ಹೋಗ್ಬೇಕಾಗಿತ್ತಲ್ಲ. ನೋಡು, ಅವ್ರು ಮಾತ್ರ ಬಿಡ್ಸ್ಕೊಂಡು ಹೋಗೋರೆ. ನಾನೇನು ಮಾಡಿದ್ದೀನಿ ಸರ್? ಎಲ್ಲ ಇವ್ ನನ್ನ ಮಗನಿಂದನೇ ಆಗಿದ್ದು ಸರ್. ನಾವು ಈ ನಾನು ಹೆಣ್ಣು ತೋರಿಸೋ ನಮ್ಮ ಯಜಮಾನ್ಕಂತ ನಾನು ಹೇಳಿದ್ರೆ ಇವನ್ ಮಗಳನ್ನ ಕರ್ಕೊಂಬಂದವನೆ ಇವನು ಮದುವೆ ಮಾಡಕ್ಕ. ದುರಾಸೆ ಇವನ್ಕ. ಕುಡ್ಕ ನನ್ನ ಮಗನ್ ಸರ್ ಇವನು. ಮಕ್ಕಳನ್ನೂ ಸಾಕಲ್ಲ, ಎಂಟ್ರು ಸತ್ತೋದ್ಲು, ಮಕ್ಕಳನ್ನ ಯಾರ್ಕೋ ಮಾರ್ಬಿಟ್ಟಿದ್ನೋ.
ಏಯ್ ಅದೇನಯ್ಯ, ಹಾ ಮಾರಿದ್ದೇನೆಯ ಮಕ್ಕಳನ್ನ? ಹಾ ನೀನು ನೋಡು, ಪರ್ಮನೆಂಟಾಗಿ ಜೈಲಾಗ ಹಾಕ್ಬಿಡ್ಬೇಕು ನೋಡು, ಇಲ್ಲೋ ಇದ್ದೋಗ್ಬಿಡ್ಬೇಕು ನೀನು. ಸರ್, ನನ್ನ ಮಗನ ಮಾತು ಕೇಳಬೇಡಿ ಸರ್, ಅವನು ಅವ್ನು ದೊಡ್ಡ ಕಳ್ಳನ ಮಗನವನು. ನಾನ್ಯಾಕೆ ಸರ್ ನನ್ನ ಮಕ್ಳು ಮಾರ್ಲೆ? ಅವ್ನು ಹೇಳ್ತಾ ಇರೋದೆಲ್ಲ ಸುಳ್ಳು ಸರ್. ಅವನೇ ಸರ್ ಬಂದು ಹೇಳಿದ್ದು, ಕೋಟ್ಯಾಂತರ ರೂಪಾಯಿ ಆಸ್ತಿ ಐತೆ, ಅಪ್ಪನ ನೋಡ್ಕೊಳಕ್ ಯಾರೂ ಇಲ್ಲ, ಒಂದು ಹೆಣ್ಣು ಬೇಕು ಅಂತ. ಅದಕ್ಕೆ ಸರ್ ನನ್ನ ಮಗಳನ್ನ ಮದುವೆ ಮಾಡಕ್ ಹೋಗಿದ್ದು, ಎಲ್ಲ ಅವನಿಂದನೇ ಸರ್ ಆಗಿದ್ದು.
ಸರ್, ನಾನು ಹೇಳಿದ್ನೆ ಒಂದು ಹೆಣ್ಣು ಬೇಕು ಅಂತ. ಇವನು ಮಗಳು ಇನ್ನೂ ಚಿಕ್ಕ ಹುಡುಗಿ ಸರ್, ಆ ಹುಡುಗಿನ ಕರ್ಕೊಂಬರ್ತಾನೆ ಅಂತ ನನ್ಕೆ ಅಂತ ಹೇಳೋದು. ಯಾವುದೋ ಮಗು ಇರೋ ಆಂಟಿನೋ ಇಲ್ಲ ಒಂದು ಅರವತ್ತೆಪ್ಪತ್ತು ವರ್ಷ ಆಗಿರೋ ಅಜ್ಜಿನ ತೋರಿಸ್ತಾನೆ ಅಂತಂದ್ರೆ ಚಿಕ್ಕ ಹುಡುಗಿನ ಕರ್ಕೊಂಬಂದವನು ಸರ್ ಇವನು. ಕಂತ್ರಿ ನನ್ನ ಮಗನ್ ಸರ್ ಇವನ, ದೊಡ್ಡ ಕುಡುಕ್ ನನ್ನ ಮಗನ ಇವನು.
ಯಾರನ್ನ ಕುಡ್ಕ ನನ್ನ ಮಗನಂತಾರತ್ ನೀನು? ಯಾರನ್ನ? ಇಲ್ಲೇ ಕತ್ತಿಸ್ ಸಾಯಿಸ್ಬಿಡ್ತೀನಿ ನಾನು.
ನಾನು ಅಷ್ಟಲ್ಲೇ ನಿನ್ನ ಇಲ್ಲೇ ಕತ್ತಿಸ್ಕಿ ಸಾಯಿಸ್ಬಿಡ್ತೀನಿ. ನೀನೇ ಕುಡುಕ್ ನನ್ನ ಮಗನು, ನೀನೇ ದೊಡ್ಡ ಕುಡುಕ್ ನನ್ನ ಮಗನು. ಏಯ್ ಬಿಡ ನನ್ನ, ಬಿಡ.
ಏಯ್ ಬರ ಕಡೆ. ಸಾಹೇಬ್ರನ್ನ ಬಂದ್ರೆ ಪರ್ಮನೆಂಟ್ ಆಗಿ ಜೈಲ್ಗೆ ಹಾಕ್ಬಿಡ್ತಾರೆ ಅಷ್ಟೇ, ಅಗ್ರಹಾರಕ್ಕೆ ಹಾಕ್ಬಿಡ್ತಾರೆ ನಿಮ್ಮನ್ನ. ಅಲ್ಲೇ ಇದ್ದು ಇರ್ಬೇಕು ಸಾಯೋವರ್ಕುನು. ಬರೋ ಈ ಕಡೆ, ನನ್ನ ಎದುರುಗಡೆ ಕಿತ್ಲಾಡ್ತಾ ಇದ್ದೀರಾ? ಹಾ ಸರ್, ಎಲ್ಲ ಇವನಿಂದನೇ ಸರ್ ಆಗಿದ್ದು. ನೋಡಿ ಇವಾಗ ಅವ್ರ ಯಜಮಾನ್ರನ್ನ ಬಿಡ್ಸ್ಕೊಂಡೋದ್ರಂತೆ, ನಮ್ಮನ್ನ ಯಾರು ಸರ್ ಬಿಡ್ಸ್ಕೊಂಡು ಹೋಗೋದು? ಹಾ ಯಾರು ಸರ್ ಅವ್ರೆ ನಮ್ಕ? ನಿನ್ನ ಮಗಳು ಬಂದು ಬಿಡ್ಸ್ಕೊಂಡೋದ್ರೆ ಹೋಗ್ಬೋದು, ಇಲ್ಲ ಅಂತಂದ್ರೆ ಇನ್ಯಾರು ಬಂದ್ರು ಬಿಡಲ್ಲ. ನಿನ್ನ ಮಗಳು ಬಂದು ಕಂಪ್ಲೇಂಟ್ ವಾಪಸ್ ತಕೊಂಡ್ರೆ ನಿನ್ನ ಮನೆ ಕೊತ್ತೀಯ ನೋಡು. ಸರ್ ನಿಜ ಹೇಳ್ತಾ ಇದ್ದೀರಾ? ನನ್ನ ಮಗಳು ಬಂದ್ರೆ ನೀವು ಬಿಟ್ಬಿಡ್ತೀರಾ? ಉನಯ್ಯ, ನಿನ್ನ ಮಗಳು ಬಂದು ಕಂಪ್ಲೇಂಟ್ ವಾಪಸ್ ತಕೊಂಡ್ರೆ ನೀನು ನಿನ್ನ ಮನೆ ಕಳಿಸ್ತೀರಿ ಆಯ್ತಾ? ನಿನ್ನ ಮಗಳು ಬರಬೇಕು, ನೀನು ಆಚ್ಕೋಬೇಕಂದ್ರೆ ನಿನ್ನ ಮಗಳು ಬರಬೇಕು. ಸರ್ ನನ್ನ ಮಗಳಿಗೆ ಹೋಗಿ ಹೇಳೋದು ಯಾರು ಸರ್? ನಾನು ನೋಡಿದ್ರೆ ಇಲ್ಲಿದ್ದೀನಿ, ನನ್ನ ಮಗಳಿಗೆ ಯಾರು ಸರ್ ಹೇಳ್ತಾರೆ ಹೋಗಿ? ಸರ್ ನನ್ನ ತಪ್ಪಾಗೋಯ್ತು ಸರ್, ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಲ್ಲ ಸರ್. ನನ್ನ ಮಕ್ಳನ್ನ ಕರ್ಕೊಂಬಂದು ನಾನು ಚೆನ್ನಾಗಿ ನೋಡ್ಕೊತೀನಿ ಸರ್. ಸರ್ ಇವೊಂದ್ಸತಿ ನನ್ನನ್ನು ಬಿಟ್ಬಿಡಿ ಸರ್. ಈ ಜೈಲಾಗ ನಂಗೆ ಇರೋಕ್ಕಾಗ್ತಾ ಇಲ್ಲ ಸರ್. ಸೊಳ್ಳೆ ಕಟ, ಅಲ್ಲೇ ಬಾತ್ರೂಮು, ಅದು ವಾಸನೆ, ನಂಗೆ ಇಲ್ಲಿ ಇರೋಕ್ಕಾಗ್ತಾ ಇಲ್ಲ ಸರ್. ಊಟನೂ ತಿನ್ನೋಕ್ಕಾಗ್ತಾ ಇಲ್ಲ ಸರ್. ಹಿಟ್ಟು ಗಟ್ಟಿ ಅಂದರೆ ಗಟ್ಟಿ, ಮುರಿಯೋಕ್ಕೆ ಆಗಲ್ಲ ಸರ್. ಸರ್ ನನ್ನನ್ನು ಬಿಟ್ಬಿಡಿ ಸರ್, ನಾನು ಹೊರಟೋತೀನಿ ಸರ್. ಯೋ ನೀನು ಕೇಳಿದ್ರೆ ಅರ್ಥ ಆಗ್ತಾ ಇಲ್ಲ? ನಿನ್ನ ಮಗಳು ಬಂದರೆ ಕಂಪ್ಲೇಂಟ್ ವಾಪಸ್ ತಗೊಂಡ್ರೆ ಬಿಡ್ತೀವಿ ನಾವು. ನಿನ್ನ ಮಗಳು ಬರಿಲ್ಲ ಅಂತಂದ್ರೆ ನೀನು ಹಣೆ ಬರ ಇಷ್ಟೇ, ಜೈಲಾಗೆ ಸಾಯ್ಬೇಕು ನೀನು. ಸರ್ ಹಂಗೆ ಅನ್ಬೇಡಿ ಸರ್. ಸರ್ ನನ್ನನ್ನು ಬಿಟ್ಬಿಡಿ ಸರ್, ನಾನು ಹೊರಟೋತೀನಿ ಸರ್. ಹಾಂ ಹಾಂ ಯೋ ನಿನ್ನ ಮಗಳು ಬಂದು ಬಿಡಿಸ್ಕೊಂಡು ಹೋದ್ರೆ ಹೋಗು ಮನೆಕ, ಇಲ್ಲ ಅಂತಂದ್ರೆ ಹೋಗಿ ಮಲ್ಕ. ಸುಮ್ಮನೆ ನನ್ನ ತಲೆ ತಿನ್ಬೇಡ್ರಿ, ನಂಗೆ ಪ್ರೀತ ನಿದ್ದೆ ಬತ್ತೈತೆ, ನಾನು ಹೋಗಿ ಮಲ್ಕೊಬೇಕು ಅಷ್ಟೇ. ಇದಕ್ಕೆ ಏನಾರ ಕಿತ್ಲಾಡಿದ್ರಂದ್ರೆ ಸಾಹೇಬ್ರಿಗೆ ಫೋನ್ ಮಾಡ್ತೀನಿ, ಅವ್ರು ಎತ್ಕೊಂಡೋಗಿ ನಿಮ್ಮನ್ನ ಪರ್ಮನೆಂಟಾಗಿ ಜೈಲ್ಗೆ ಹಾಕ್ಬಿಡ್ತಾರೆ. ಪರಪ್ ನಗ್ರಾರ್ಕ ಅಲ್ಲೇ ಇದ್ದೋಗ್ಬೇಕು ನೀವು. ಇಬ್ರು ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರು ಸರಿ, ಇಲ್ಲ ಅಂತಂದ್ರೆ ನಿಮ್ಮ ಕೈ ತೆಗಾಚಾರ. ದೇವ್ರೇ ನನ್ನ ತಪ್ಪಾಯ್ತಪ್ಪ, ನನ್ನ ಮಗಳು ಬಂದ ನನ್ನ ಬಿಡ್ಸ್ಕೊಂಡು ಹೋಗಂಗ್ ಮಾಡಪ್ಪ.
ವಿಜಯಣ್ಣ, ವಿಜಯಣ್ಣ,
ಅಜಯ್ ಬಂದೆ. ಇದೇನು ಬೆಳಗ್ಗೆನ ರೆಡಿ ಆಗಿಬಿಟ್ಟಿದ್ದಾರೆ ಸರ್, ಎಲ್ಲಿಗೆ ಹೋಗೋದು?
ವಿಜಯಣ್ಣ, ನನ್ನ ತಪ್ಪಾಯ್ತಣ್ಣ. ಅಣ್ಣ, ನನ್ನ ತಪ್ಪಾಯ್ತು, ನನಗೆ ಕ್ಷಮಿಸ್ಬಿಡೋಣ. ಇನ್ಯಾವತ್ತೂ ನಿನ್ನ ಬಗ್ಗೆ ದುಡುಕಿ ಮಾತಾಡಲ್ಲ ಅಣ್ಣ, ನನಗೆ ಕ್ಷಮಿಸ್ಬಿಡೋಣ.
ಏಯ್ ಅಜಯ್, ಎದ್ದೇಳ ಮೇಲೆ, ಇದ್ಯಾಕೆ? ಹಾ
ಇಲ್ಲ ವಿಜಯಣ್ಣ, ನನ್ನ ತಪ್ಪಾಯ್ತು, ನಿಂಗೆ ಕ್ಷಮಿಸೋವರೆಗೂ ನಾನು ಹಿಂಗೆ ಇರ್ತೀನಿ, ನಾನು ಎದ್ದೇಳಲ್ಲ ವಿಜಯಣ್ಣ.
ಎದ್ದೇಳ ಮೇಲೆ, ಕ್ಷಮೆ ಕೇಳಂತ ತಪ್ಪು ನೀನೇನು ಮಾಡಿದ್ಯೋ? ಹಾ ನೀನೇನು ಮಾಡಿದ್ಯಾ?
ನಾನು ನಿನ್ನ ಬಗ್ಗೆ ಹೆಂಗಂದ್ರೆ ಹಂಗೆ ಮಾತಾಡ್ಬಿಟ್ಟೆ ವಿಜಯಣ್ಣ, ನನಗೆ ಕ್ಷಮಿಸು ವಿಜಯಣ್ಣ.
ಸರಿನಪ್ಪ ಆಯಿತು, ಹೇಳ್ಮೇಲೆ ಹೇಳು. ಅಲ್ಲ, ಕ್ಷಮೆ ಕೇಳೋಂಥ ತಪ್ಪು ನೀನೇನಪ್ಪ ಮಾಡಿದ್ಯಾ? ಹಾಂ, ಏನೂ ತಪ್ಪು ಮಾಡಿಲ್ಲ ನನ್ನ ತಮ್ಮ ನೀನು. ಏನು ತಪ್ಪು ಮಾಡಿದ್ರು ನನ್ನ ಖುಷಿನೇ, ಹಂಗೆಲ್ಲ ಮಾತಾಡಬಾರ್ದು.
ವಿಜಯಣ್ಣ, ಇನ್ಯಾವತ್ತೂ ದುಡುಕಿ ಮಾತಾಡಲ್ಲ ಅಣ್ಣ, ಈ ಒಂದ್ಸರಿ ನನಗೆ ಕ್ಷಮಿಸೋಣ.
ನೀನೇನು ತಪ್ಪು ಮಾಡಿಲ್ಲ ಆಯ್ತಾ? ಹಾಂ, ಏನು ತಪ್ಪು ಮಾಡಿದ್ಯ ಅಂತ ನೀನು ಕ್ಷಮೆ ಕೇಳ್ತಾ ಇರೋದು ನನ್ನ ಹತ್ರ? ಏನೂ ತಪ್ಪು ಮಾಡಿಲ್ಲ, ಸುಮ್ಮನೆ ಇರು, ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡ.
ಅಣ್ಣ, ಇವತ್ತು ನೀನು ರೆಸ್ಟ್ ಮಾಡು, ನಾನೇ ಕೆಲಸದ ಹತ್ರ ಹೋಗ್ತೀನಿ.
ಏನು ಬೇಡ, ಇಬ್ಬರು ಜೊತೆಯಲ್ಲೇ ಹೋಗೋಣ ಆಯ್ತಾ? ಹಾಂ, ನೀನು ಟಿಫನ್ ಮಾಡಿ ನಡಿ, ಅಷ್ಟೊತ್ತು ನಾನು ರೆಡಿಯಾಗಿ ಬರ್ತೀನಿ.
ಇವತ್ತು ಹೋಗ್ಬಿಟ್ಟು ಬರಲಿ ಬಿಡಪ್ಪ, ಹೋಗ್ಬಿಟ್ಟು ಬರಲಿ, ಎಲ್ಲ ನೋಡ್ಕೊಂಡ್ ಬರಲಿ. ನೀನು ಒಂದು ದಿವಸ ಮನೆಯೊಳಗಿರು, ಏನು ಪರವಾಗಿಲ್ಲ.
ಬೇಡಮ್ಮ, ಇಬ್ಬರು ಜೊತೆಯಲ್ಲೇ ಹೋಗ್ತೀರಿ.
ಇಲ್ಲ ಅಣ್ಣ, ನೀನು ಇವತ್ತು ರೆಸ್ಟ್ ಮಾಡು, ನಾನೆಲ್ಲ ಹೋಗಿ ನೋಡ್ಕೊಂಬರ್ತೀನಿ. ನನ್ನ ಟಿಫನ್ ಆಯಿತು.
ನಾನು ಬರ್ತೀನಿ ಅಂತ ಹೇಳಿದ್ನಲ್ಲ, ಹಾಂ ಬರ್ತೀನಿ ನಾನು.
ಇಲ್ಲ ಅಣ್ಣ ಬೇಡ, ನಾನು ಇವತ್ತೆಲ್ಲ ಕೆಲಸ ನಾನೇ ನೋಡ್ಕೊತೀನಿ. ಹಂಗಾದ್ರೂ ನನ್ನ ಮನ್ಸಿಗೆ ಸಮಾಧಾನ ಆಗುತ್ತೋ ಏನೋ.
ನಿನ್ನ ಮನ್ಸಿಗೆ ಸಮಾಧಾನ ಆಗುತ್ತೆ ಅನ್ನಂಗಿದ್ರೆ ಹೋಗು ಆಯ್ತಾ?
ಸರಿ ಅಣ್ಣ ಆಯಿತು. ಅಮ್ಮ, ನಾನು ಹೋಗಿ ಬರ್ತೀನಿ.
ಹ್ಞೂ ಸರಿನಪ್ಪ, ಹುಷಾರು.
ಅತ್ತಿಗೆ, ನೀವು ಅಷ್ಟೇ ನನಗೆ ಕ್ಷಮಿಸ್ಬೇಕು ಅತ್ತಿಗೆ.
ಅಲ್ಲಪ್ಪ, ನೀನು ಕ್ಷಮೆ ಕೇಳೋಂಥ ತಪ್ಪು ಏನು ಮಾಡಿದ್ಯಾ? ಏನೂ ಮಾಡಿಲ್ಲ.
ಇಲ್ಲ ಅತ್ತಿಗೆ, ನಿಮ್ಮ ಮನಸ್ಸಿಗೆಲ್ಲ ತುಂಬ ನೋಯಿಸಿದ್ದೀನಿ.
ನೀನು ನನ್ನ ಮಗನಿದ್ದಂಗಪ್ಪ, ತಾಯಿ ಹತ್ರ ಕ್ಷಮೆ ಕೇಳ್ತಾರಾ ಯಾರಾದರೂ? ಹಾಂ, ಹಂಗೆಲ್ಲ ಕೇಳಬಾರ್ದು.
ಸರಿ ಅತ್ತಿಗೆ, ನಾನು ಹೊರಟು ಬರ್ತೀನಿ.
ಹ್ಞೂ ಸರಿನಪ್ಪ, ಒಳ್ಳೇದಾಗ್ಲಿ, ಹೋಗ್ಬಿಟ್ಪ.
ಈ ಕಾಲಕ್ಕಾದ್ರೂ ನನ್ನ ಮಗನಿಗೆ ಬುದ್ಧಿ ಬಂತಲ್ಲ, ಅಷ್ಟೇ ಸಾಕು. ವಿಜಯ್, ಸಂಜೆಗೆ ಫೋನ್ ಮಾಡು, ಸಾಕು ಓದಿದ್ದು ಬಾ ಅಂತೇಳು. ಯಾವುದಾದ್ರೂ ಒಂದು ಒಳ್ಳೆ ಹೆಣ್ಣು ನೋಡಿ ಮದುವೆ ಮಾಡೋಣ.
ಹ್ಞೂ ಆಯ್ತಮ್ಮ, ನನಗೂ ಅದೇ ಆಸೆ, ಅವ್ನು ಬರಲಿ ಇನ್ನು ಓದಿದ್ದು ಸಾಕು ಅಂತ ಹೇಳ್ಬಿಟ್ಟು. ಮೊನ್ನೆ ಕಾಲ್ ಮಾಡಿದ್ದೆ, ಇಲ್ಲ ಅಣ್ಣ ಇಲ್ಲೇ ಜಾಬ್ ಮಾಡ್ತೀನಿ ನಾನು ಅಂತ ಹೇಳ್ದ. ಬೇಡಪ್ಪ ಇಲ್ಲಿಗೆ ಬಂದ್ಬಿಡು, ನಮ್ಮದೇ ಕೆಲಸ ಆಯ್ತಲ್ಲ, ಇಲ್ಲೇ ಮಾಡ್ಕೊಂಡಿರಿಯಾ, ಬೇರೆ ಕಡೆ ಎಲ್ಲ ಯಾಕೆ ಕೆಲ್ಸಕ್ಕೆ ಹೋಗೋದು ಅಂತ ಹೇಳ್ದೆ. ಬರಲಿ ಅವನು, ಅವ್ನು ಎಲ್ಲಿ ಇಷ್ಟಪಡ್ತಾನೋ ಹುಡುಗಿನ ಅಲ್ಲೇ ಮದುವೆ ಮಾಡೋಣಮ್ಮ.
ರೇಖಾ ವಿಷಯ ಏನಾಯ್ತಪ್ಪ ವಿಜಯ್?
ಏನೋ ಈ ಸದ್ಯಕ್ಕೆ ಬಗೆಹರಿಯೋಂಗಿಲ್ಲ ಅನ್ಸುತ್ತಮ್ಮ. ಯಾಕಂತಂದ್ರೆ ಅತ್ತೆ ಹೋಗ್ತಾ ಇಲ್ಲ, ಶೋಭಿತಾಗ ಹಂಗಾಯ್ತಲ್ಲ, ಮತ್ತೆ ರೇಖಾಗೂ ಇದೇ ಥರ ತೊಂದರೆ ಆಗ್ಬಾರ್ದು ಅಂತ ಅವ್ರ ಅತ್ತೆ. ಮತ್ತೆ ನಾನು ಎಚ್ಚರ್ಸಕ್ ಹೋಗ್ಲಿಲ್ಲ ಅಮ್ಮ. ಅವ್ರಮ್ಮ ಬಂದು ಏನು ಕೇಳಿ ನಾವು ಕೊಡ್ತೀವಿ ಅಂತ ಹೇಳಿದ್ರು ಅತ್ತೆ. ಅವರಮ್ಮ ಹೋಗಿ ಕೇಳಿದ್ರೋ ಇಲ್ಲೋ ಅದ್ರ ಬಗ್ಗೆ ಮತ್ತೆ ನಾನು ಏನು ವಿಚಾರ್ಸಕ್ ಹೋಗಿಲ್ಲಮ್ಮ. ನೀವು ಅಕ್ಕನಿಗೆ ಏನಾದ್ರು ಫೋನ್ ಮಾಡಿದ್ರಾ?
ಇಲ್ಲಪ್ಪ, ಸಂಗೀತಗೇನು ಫೋನ್ ಮಾಡಕ್ಕೆ ಹೋಗ್ಲಿಲ್ಲ ನಾನು. ಫೋನ್ ಮಾಡಿ ಒಂದು ಮಾತು ಕೇಳ್ತೀನಿ ನೋಡೋಣ ಏನು ಹೇಳ್ತಾಳೋ ಅಂತ.
ಏನು ಹೇಳ್ತಾಳಮ್ಮ ಸಂಗೀತಕ್ಕನು ನಾನು ಹೇಳ್ದಂಗೆ ಹೇಳೋದು, ಅತ್ತೆ ಒಪ್ಲಿಲ್ಲ ಅಂತ. ಅದೇ ಸಂಗೀತಕ್ಕನು ಹೋಗಿ ಅವರಮ್ಮ ಮೇಶ್ವರಮ್ಮ ಹತ್ರ ಒಂದು ಮಾತು ಮಾತಾಡಿದ್ರೆ ಏನಾಯ್ತು ಅವ್ರ ಮನಸ್ಸಲ್ಲಿ ಅಂತ ಗೊತ್ತಾಗುತ್ತಲ್ಲ.
ಹ್ಞೂ ಅದು ಸರಿ ಅನ್ನು.